ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಮೂವತ್ತು ನಲವತ್ತು ವರ್ಷದ ವರ್ಷಗಳಿಂದ ಈ ಒಂದು ಕಲಾ ರಂಗಭೂಮಿಯೊಳಗೆ ಕಾಲ ಕಳೆದಂಥ ಸಿದ್ದರಾಮ್ ತತ್ರಾಣಿ ಅವರದರ. ಈ ವರ್ಷ ಈ ಒಂದು ನಾಟಕದೊಳಗೆ ವಿಶೇಷವಾದಂಥ ಪಾತ್ರದೊಳಗೆ ಕಾಣಿಸ್ಕೊಂಡಾರ. ಬರ್ರಿ, ಅಂತ ಒಬ್ಬ ಪಾತ್ರಧಾರನ ಭೇಟಿಯಾಗಿ ಬರೋಣ.
ನಮಸ್ಕಾರ.
ಸರ್, ಈ ವರ್ಷ ನಿಮ್ಮ ನಾಟಕ ಯಾವ ಥರ ಐತಿ, ಆ ಒಂದು ಮಾಹಿತಿ ಹೇಳ್ರಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಿದ್ದರಾಮ್ ತತ್ರಾಣಿ, ರಂಗಭೂಮಿ, ಕಿರುತೆರೆ ಹಾಗೂ ಸಿನಿಮಾ ಕಲಾವಿದರು. ಪಿ ಬಿ ದುತ್ತರ್ಗಿ ಅವ್ರ ಶಿಷ್ಯ, ಈಗ ಸದ್ಯಕ್ಕೆ ಜೇವರ್ಗಿ ರಾಜಣ್ಣವರ ಶಿಷ್ಯ. ಮತ್ತು ನಾನು ಬಣ್ಣ ಹಚ್ಚಿ ಮೂವತ್ತೇಳು ವರ್ಷ ಕಳೆದು ಮೂವತ್ತೆಂಟನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಅದರ ನಿಮಿತ್ತ ಮೊನ್ನೆ ಸನ್ಮಾನಗಳು ಕೂಡ ಜರುಗಿದವು. ಅದೇ ರೀತಿ ಹೊಸ ಕಲಾವಿದರಿಗೆ, ಬೆಳಿತೀವಿ ಅನ್ನೋ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟು ಬೆಳೆಸ್ತಾ ಇರ್ತಾ ನಮ್ಮ ಜೇವರ್ಗಿ ರಾಜಣ್ಣವರಿಗೆ ಈ ಮೂಲಕ ಧನ್ಯವಾದ ತಿಳಿಸ್ತೇನೆ. ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡುವಂತಹ ನಮ್ಮ ಕಂಪನಿ ಮಾಲೀಕರಾದಂಥ ಜೇವರ್ಗಿ ರಾಜಣ್ಣವರಿಗೆ ನಾನು ಈ ಮೂಲಕ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಅದೇ ರೀತಿ ನಮಗೆ ಪ್ರತಿ ವರ್ಷ ಈ Badami Banashankari jatreಯಲ್ಲಿ ಸಪೋರ್ಟ್ ಮಾಡಿಕೊಂಡು ಆಶೀರ್ವಾದ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಈ ಮಟ್ಟ ಇನ್ನೂ ಹೆಚ್ಚಿನ ಸೇವೆ ಮಾಡಲು ಹೆಚ್ಚಿನ ಶಕ್ತಿ ನೀಡುವಂತಹ ತಮ್ಮೆಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ನಮ್ಮ ಕಲಾ ಬಂಧುಗಳೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಮತ್ತು ಈ ನಮ್ಮ ಭಕ್ತಿ ಬೆಳಕು ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಾ ಕಾಮೆಂಟ್ ಮಾಡಿರಿ. ಇದೇ ರೀತಿ ರಂಗಭೂಮಿಗೆ ಅವರು ನಮಗೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಅದೇ ರೀತಿ ನೀವು ಅವರಿಗೆ ಸಬ್ಸ್ಕ್ರೈಬ್ ಮಾಡಿ ನೀವು ಆ ಭಕ್ತಿ ಬೆಳಕು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ರಂಗಭೂಮಿ.
ಸರ್, ಈ ಒಂದು ನಾಟಕದೊಳಗೆ ರೀ ನಿಮ್ಮ ಪಾತ್ರ ಯಾವ ಥರ ಐತ್ರಿ?
ಹೋದ ವರ್ಷ, ಕಳೆದ ಎರಡು ವರ್ಷಗಳ ಹಿಂದೆ ಕಾಮಿಡಿ ಕಿಲಾಡಿಗಳು ನಯನ ಅವರ ಜೊತೆಗೆ ನಮ್ಮ ಪಾತ್ರ ಕುಂಟಕೋಣ ಭಾಗ ಟೂನಲ್ಲಿ ಕುಂಟ ಕುಮಾರನ ಪಾತ್ರ ಇತ್ತು, ಅದು ಕೂಡ ಸಕ್ಸಸ್ ಆಯಿತು. ಕಳೆದ ವರ್ಷ ಹರೀಶ, ಕಾಮಿಡಿ ಕಿಲಾಡಿ ಹರೀಶ್ ಹಿರಿಯೂರ್ ಅವರ ಜೊತೆಗೆ ಕಂಪೌಂಡರ್ ಮಾಂತ್ಯನ್ ಪಾತ್ರ ಗಂಗಿ ಮನ್ಯಾಗ ಗೌರಿ ಹೊಲದಾಗ ನಾಟಕದಲ್ಲಿ ಕೂಡ ಪಾತ್ರ ಯಶಸ್ವಿ ಆಯಿತು. ಈ ವರ್ಷ ಕೂಡ ನಾವು ವಿಭಿನ್ನವಾದ ಪಾತ್ರವನ್ನು ಮಾಡ್ತಾ ಇದ್ದೇನೆ. ಅಂದರೆ ಕಾಮಿಡಿ ಮಿಶ್ರಿತ ವಿಲನ್ ಪಾತ್ರ ಇದೆ. ಈ ವಿಭಿನ್ನವಾದ ಪಾತ್ರಕ್ಕೆ ನಮ್ಮ ಮಾಲೀಕರು ತುಂಬ ಕಷ್ಟಪಟ್ಟು ನಮಗೆಲ್ಲ ತಯಾರು ಮಾಡಿದ್ದಾರೆ. ನೀವೆಲ್ಲ ಆಶೀರ್ವಾದ ಮಾಡಿ ಬೆಳೆಸ್ತಾ ಇದ್ದೀರಾ. ನಿಮಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೇನೆ. ರತನ್ ಲಾಲ್ ಎಂಬ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದೇನೆ, ಅಕ್ಕ ಅಂಗಾರ ತಂಗಿ ಬಂಗಾರ ನಾಟಕ.
ಆ ಮೂರು ಜನ ಹೊರಗೆ.